ಲೇ ಕೆಂಪಣ್ಣ, ಇದ್ಯಾಕಲ್ಲ ಹಿಂಗ್ ಬಿರ್ಸಾಗ್ ನಡ್ಕೊಂಡ್ ಬರ್ತಿದೀಯ? ಯಾಕಲ್ಲ, ಏನಾತಲ್ಲ? ಯಾರ್ಗೇನಾತವು?
ಎಲೆ, ಎಂತ ಕೆಲ್ಸ ಆಯ್ತು ನೋಡಜ್ಜ. ಅದೇ ನಮ್ಮ ಹೊಲ್ತಗಲ್ಲಿ ಟಾರ್ ರೋಡ್ ಇಲ್ವೇ, ಆ ಟಾರ್ ರೋಡಿನ ಮಗ್ಲಾಗೆ ನಮ್ ಜುಂಜಣ್ಣ ಕುರಿ ಬಿಟ್ಕೊಂಡ್ ಮೇಯಿಸ್ತಾ ಇದ್ದ. ಕುರುಗಳು ಮೇಯ್ಕೊಂಡು ರೋಡ್ನಾಗ ಬಂದ್ಬಿಟ್ಟವೆ. ಅವ್ನು ಯಾವನ ಆಟೋದನು ಟಾಟಾ ಏಸಿ, ಟಾಟಾ ಏಸಿ ನೋಡಿಲ್ಲ, ಸೀದಾ ತಂದು ಗುದ್ಬಿಟ್ಟವನೇ. ಕುರಿ ಒಂದ್ ಸತ್ತೇ ಹೋಗ್ಬಿಟ್ಟೈತ್ ಕಣಜ್ಜ. ಹ್ಞೂ, ಅದಕ್ಕೆ ನಾನು ಮಂತಕ್ ಹೋಗ್ತಾ ಇದ್ದೀನಿ ಹೇಳಕ್ಕೆ. ಎಲೆ ನಡಿಯಜ್ಜ, ಒಂದಿಟ ಅದೇನೋ ಮಾತಾಡ್ಕೊಂಬರೀವಿಂತೆ. ಇಬ್ರು ಜಗಳ ಆಡ್ಕೊಂಡು ನಿಂತ್ಬಿಟ್ಟವ್ರೆ, ನಮ್ ಜುಂಜಣ್ಣನೂ ಅವ್ನ್ ಟಾಟಾ ಏಸಿ ಗಾಡಿನೂ. ಹ್ಞೂ, ಕುರಿ ಸತ್ತೋಗ್ಬಿಟ್ಟೈತ್ ಕಣಜ್ಜ, ಬಂಗಾರದಂತ ಕುರಿ. ಹ್ಞೂ, ಅವ್ನ್ ಲೋಪರ್ ನನ್ನ ಮಗ ನೋಡ್ಕೊಂಬಂದಿದ್ರು ಆಗಿತ್ತು. ಗಾಡಿ ಓಡಿಸುವಾಗ ಮೈ ಮೇಲೆ ನಿಟ್ಟಿಲ್ದಂಗೆ ಗಾಡಿ ಓಡಿಸ್ಕೊಂಬರ್ತಾರೆ. ಹಿಂಗೆ ಹೆಚ್ಚು ಕಮ್ಮಿ ಆದಾಗ ತಪ್ಪಾತ್ ಕಣೋ, ಕಾಲಿಗೆ ಬೀಳ್ತೀನಿ ಕಣೋ, ಏನೋ ಆಗೋಗ್ಬಿಡ್ತು, ಹಂಗೆ ಹಿಂಗೆ ಅಂತ ಜಗಳ ಆಡ್ತಾ ಇದ್ದಾರೆ. ನಡಿಯಜ್ಜ, ಹೋಗ್ ಬರೋಣ ಅಲ್ಲಿಗೆ.
ಥೋ, ಇವನ್ ಪಾಸ್ಕಿಯೋಲೋಗ, ಎಂತ ಕೆಲ್ಸ ಆಯ್ತು ನೋಡಲ್ಲ. ಹಾ, ಏ, ನಾನ್ ಸಿರಾಕ್ ಹೊಲ್ಡನ ಅಂತ ಹೊರಡ್ತಿದ್ದೆ, ಇದ್ಯಾತಲ್ಲ ಹಿಂಗ್ ಹೇಳ್ದೆ ನೀನು? ಹಾ, ಅವ್ನ್ ಯಾವನ, ಯಾವ ಊರ್ನಂತ ಅವನು ಆಟೋದನು? ಹಾ?
ಎಲೆ, ಯಾ ಕಡೆನ ಕಣಜ್ಜ ಗೊತ್ತಿಲ್ಲ ನಮ್ಗುನು. ಆಟೋದ್ಗೆ ಅವ್ನು ಗುದ್ದಿರಲ್ಲ, ಆ ಕುರಿ ಸತ್ತೋಕಲೆ ನಾನು ಈ ತೋಡ್ ಬಂದೆ.
ಬಾರ್ಲ, ಹೋಗನ್ ಬಾರ್ಲ, ಅದ್ ಹೆಂಗ್ ಗುದ್ದದ ನೋಡನ್ ನನ್ನ ಮಗ ಅವನು. ಹಾ, ಅವನಿಗೇನ್ ಬೆನ್ ಮೇಲೆ ಕಣ್ಣ ಇದಾವೋ, ಮಕದ ಮೇಲೆ ಕಣ್ಣ ಇದಾವೋ ನಾನು ನೋಡ್ತೀನಿ. ಬಾ ಇಲ್ಲಿ. ನನ್ನ ಮಕ್ಕಳು ನಿಟ್ಟು ನಿಗಿಲ್ದಂಗೆ ಗಾಡಿ ಓಡ್ಸಕ್ ನಿಂತ್ಬಿಟ್ಟವ್ರಿ ನಡುವೆ. ಹಾ, ಬಾ ಇಲ್ಲಿ. ರೋಡ್ನಾಗ ಹೋಗ್ತಾ ಇದ್ದೀವಿ ಅಂದ್ಮೇಲೆ ಅತ್ತು ಇತ್ತು ನೋಡ್ಕೊಂಡು ಹೋಗ್ಬೇಕು. ಅದನ್ ಬಿಟ್ಟು ಏನೋ ಎಕ್ಸ್ಲೇಟರ್ ಕೊಟ್ಬಿಟ್ಟವನೆ ಅಂತ ಹೇಳ್ಬಿಟ್ಟು ತುಳ್ಕೊಂಡು ಹೋಗ್ಬಿಟ್ರೆ, ಹಾ? ರೋಡ್ನಾಗೆ ಊರ್ ಮಗ್ಲಾಗೆ ದನ ಕರ ಕುರಿ ಮರಿ ಇರ್ತವೆ ಅನ್ಕೊಂಡು ನೋಡ್ಕೊಂಡ್ ಬರ್ಬೇಕು. ಬಾ ಇಲ್ಲಿ, ಅವ್ನಿಗೈತಂದ್ರ ಒಟ್ಟು ಗ್ರಾಚಾರ ಬಿಡಿಸ್ತೀನಿ.
ನಡಿಯಜ್ಜ, ನಡಿಯಜ್ಜ, ಒಂದಿಟ್ಟು ಬಾಯಿ ಮಾಡಿವಿಂತ ನೀನು. ಲೋಪರ್ ನನ್ ಮಕ್ಳ, ಗಾಡಿ ಓಡಿಸ್ಬೇಕಾರೆ ಮೈ ಮೇಲೆ ನಿಟ್ಟಿಗೆ ನೋಡಿಸ್ರಿ. ನಾವಿಲ್ಲಿ ಕುರಿಗಳ್ನ ವರ್ಷ ಒಂಬತ್ತು ಕಾಲ ಸಾಕೋದು. ಮಳೆ ಅಂದಂಗೆ ಬಿಸಿಲು ಅಂದಂಗೆ ಕುರಿ ಹಿಂದೋಗಿ ಕುರಿ ಮೇಯ್ಸ್ಕೊಂಡ್ ಬರೋದು. ಈ ನನ್ ಮಕ್ಳು ನಿಟ್ಟು ನಿಗಿಲ್ದಂಗೆ ಗಾಡಿ ಓಡಿಸ್ಕೊಂಡ್ ಬಂದು ಗುದ್ದೋದು. ಹಾ, ಹೊಡಿಯಲ್ಲ, ಅದ್ ಹೆಂಗ್ ಗಾಡಿ ಹೊಡಿಚ ನೋಡ್ತೀನಿ ನಾನು ಮುಂದ್ಕೆ. ಹೊಡಿಯೋ.
ಅಜೋ, ಏನೋ ಸುಮ್ನಿದ್ದೀನಿ ಅಂತ ಬಾಯಿಗೆ ಬಂದಂಗ್ ಮಾತಾಡ್ಚಲ್ಲ ನೀನು. ಆ, ನಿನ್ನ ರೋಡ್ನ ಕುರಿ ಹೊಡ್ಕೊಂಬ ಅಂತ ಹೇಳ್ದಾನೆ ಅವನು. ಆ, ಹೈವೇನಾಗೆ ಕುರಿ ಬಿಡಂಗೆ ಇಲ್ಲ ನೀನು. ರೋಡ್ಗಳು ಅದ್ ಹೆಂಗ್ ಕುರಿ ಬಿಟ್ಟೆ ನೀನು? ಆ, ನಿಂದೆ ತಪ್ಪು. ಇನ್ನ ಅದೇನ್ ಮಾಡ್ತೀಯ ಮಾಡ್ಕೊಂಡ್ ನಾನು ನೋಡ್ತೀನಿ.
ರೋಡ್ನ ಹೊಡ್ಕೊಂಡು ಹೋಗ್ದ ಏನ್ ನಿಮ್ಮ ಅಪ್ಪ ಹೊಲ್ದಾಗ ಹೊಡ್ಕೊಂಡು ಹೋಗ್ಲಿಲ್ಲ ಕುರಿನ? ಲೋಪರ್ ನನ್ ಮಗನೇ, ಏನ್ಲ ಮಾತಾಡೋದ್ ನೀನು? ಹಾ, ಅಲ್ಲಿ ಬಿಗಿ ಹಿಡ್ಕೊಂಡ್ ಮಾತಾಡು. ನನ್ ಮಗನೇ, ಏನ್ ತಿಳ್ಕೊಂಡಿದ್ಯ ನೀನು? ಏನ್ ನಿಮ್ಮ ಅಪ್ಪನ ಹೊಲ್ದಾಗ ಹೊಡ್ಕೊಂಡು ಹೋಗನೆ ಕುರಿನ? ಹಾ, ನಮ್ಮ ಹೊಲ್ದ ರೋಡಿಂದ ದಾಟಿಸ್ಕೊಂಡೆ ಹೋಗ್ಬೇಕು. ಮತ್ತೆ ನಾನು ಎಗುರ್ಕೊಂಡು ಹೋಗ್ಕಮೆಲ್ಲ ಕುರಿ ಜಿಂಕೆ ಮರಿ ಎಗುರ್ದಂಗೆ? ರೋಡ್ನಾಗೆ ಹೋಗ್ಬೇಕು. ರೋಡ್ ಬಿಟ್ಟಿಂದೆಲ್ಲ ಸಿ ಹೋಗೋಣಲ್ಲ ನಾನು. ಹಾ, ಕುರಿ ಹೋಗ್ತಾ ಇದೆ ಅನ್ನೋದು ಗೊತ್ತು ತಾನೆ ನಿಂಗೆ? ಕಣ್ಣಕ್ಕೆ ನೀನು ಯಾರ್ದನ ಇದು ನಿಕ್ಕೆಮ್ಮ ಇದ್ದೆ. ನೋಡ್ಕೊಂಡು ಓಡಿಸ್ಕೊಂಡ್ ಬರ್ಬೇಕು ತಾನೆ ಗಾಡಿಗಳ್ನ. ಓ, ಏನ್ ಸಿಮ್ಗಿಲ್ಲದ ಗಾಡಿ ಓಡಿಸ್ತಾನೆ ನನ್ನ ಮಗ. ನೀನ್ ಲಗಡ ಮಕನ ಬಿಸಕ ಹಿಡ್ಕೊಂಡು.
ಲೇ, ಲೇ, ಜುಂಜಣ್ಣ, ಜುಂಜಣ್ಣ, ಒಂದ್ ರೋಡ್ ತಡಿಯಲ್ಲ, ತಡಿಯಲ್ಲ. ಯಾಕ್ರೋ, ಯಾಕ್ರೋ, ಏನಾತ್ರೋ?
ಅದ್ ನೋಡ್ಲ ರಂಗಣ್ಣ, ಇವ್ನ್ ಯಾವ ಲೋಪರ್ ನನ್ ಮಗ ನೋಡ್ಕೊಂಡ್ ಬರ್ಲಾರ್ದನ ನಮ್ ಕುರಿ ಮೇಲೆ ಟಾಟಾ ಏಸಿ ನುಗ್ಗಿಸ್ಬಿಟ್ಟವ್ನೆ. ಸತ್ತೇ ಹೋಗ್ಬಿಟ್ಟೈತ್ ನನ್ ಕುರಿ.
ಅಜೋ, ಅಜೋ, ಒಂದ್ರ ಒಟ್ಟು ನೆಟ್ಟು ಮಾತಾಡೋ. ಏನ್ ಲೋಪರ್ ನನ್ ಮಗ ಅಂಬದು? ನನಗೂ ಬಾಯಿಗೆ ಬರ್ತವೆ. ಏನೋ ದೊಡ್ಡರು ಅಂತ ಸುಮ್ನಿದ್ದೀನಿ ಅಷ್ಟೇನಾ? ನೆಟ್ಟು ಮಾತಾಡಜೋ.
ಏನ್ ಡ್ರೈವರ್ಗಳು ಅಂದ್ರೆ ಏನ್ ತಿಳ್ಕೊಂಡಿದ್ಯ ನೀನು?
ಎಲ್ಲ ಮಾತಾಡೋದು? ಏನೋ ನೆಟ್ಟು ಮಾತಾಡೋದು ನಿಂತಾಗೆ? ನಿಮ್ಮಂತ ನನ್ ಮಕ್ಳು ಇರೋದ್ರಿಂದಾನೇ ನಾ ಇವತ್ತು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿರೋದು. ಹಾ, ರೋಡ್ನಾಗೆ ಏನೈತೆ ಎತ್ತೈತೆ ಎಂಬುದು ನೋಡ್ಕೊಂಡು ಓಡಿಸ್ಬೇಕಲ್ಲ ಗಾಡಿಗಳನ್ನ. ನಿಮ್ಗೆ ಇಷ್ಟ ಬಂದಂಗೆ ಓಡಿಸ್ಕೊಂಡು ಹೋಗ್ಬಿಟ್ರೆ ನೋಡಿ ಹೆಂಗಾಯ್ತಿ. ನಮ್ ಕುರಿ ಬಂಡವಾಳ ಕೊಡೋನೆ ಅವನಲ್ಲ, ನೀನ್ ಕೊಡ್ತೀಯಲ್ಲ ಬಂಡವಾಳನ?
ಲೇ ಲೇ ಜುಂಜಣ್ಣ, ತಡಿಯಲ್ಲ ಒಂದ್ರ ಒಟ್ಟು ತಡಿಯೋ, ಆಗದಾಗೆ ತಡಿಯಲ್ಲ ಇಲ್ಲಿ. ಲೇ ಲೇ ಪಾಪ, ಯಾವ ಊರ ನಿಂದು? ಯಾವ ಊರ ನಿಂದು? ಅಜೋ, ನಂದು ಹಿರಿಯೂರು. ಇಲ್ಲೇ ನಮ್ಮ ಹುಡುಗ ಅಡಿಕೆ ಪಟ್ಟ ವ್ಯಾಪಾರ ಮಾಡಿದ್ದ. ಆ ಅಡಿಕೆ ಪಟ್ಟುಗಳನ್ನ ಹಾಕೊಂಡು ಹೋಗೋಣ ಅಂತಾನ ಗಾಡಿ ತಂದಿದ್ದೆ. ರೋಡ್ನಾಗ ಬರ್ಬೇಕಾರೆ ರೋಡ್ನಾಗ ಏನ್ ಕುರಿ ಇರ್ಲಿಲ್ಲ, ಯಾರು ಬರ್ಲಿಲ್ಲ ಅಂತ ಒಂದು ಜೋರಾಗೆ ಬರ್ತಾ ಇದ್ದೆ ನಾನು. ಅದ್ಯಾವ್ದೋ ಈ ಅಜ್ಜಂದೊಂದು ಕುರಿ ಪುಸುಕುರ ರೋಡ್ನಾಗ ಬಂದ್ಬಿಡ್ತು. ಹಾ, ರೋಡ್ನಾಗ ಬಂದಿದ್ದು ನನ್ ಗಾಡಿ ಅಡಕ್ ಸಿಕ್ಬಿಡ್ತು ಕಣಜ. ನಂದೇನ್ ತಪ್ಪಿಲ್ಲ ಕಣಜ, ನಾನ್ ನನ್ನ ಪಾಡಿಗೆ ನನ್ ಗಾಡಿಗೆ ಹೋಗ್ತಾ ಇದ್ದೀನಿ. ಟಾಟಾ ಏಸಿನಾಗೆ ಬಂದಿದ್ ಬಂದಿದ್ ಮಕ್ಕೆ ಅಡಕ್ ನುಗ್ಬಿಡ್ತು. ನಾನೇನಜ್ಜ ಮಾಡೋಣ?
ಲೇ ಲೇ, ಮುಚ್ಚಲ ಬಾಯಿನ, ಮುಚ್ಚಲ ಕಂಡೆವ್ರೆ. ಏನೋ ಕೇಳೋರ ಇದಾರೆ ಅಂತ ಹೇಳ್ಬಿಟ್ಟು ಕತೆಗಳ್ನ ಹೇಳ್ತೀಯ, ಕತೆಗಳ್ನ ಇಲ್ಲಿ. ಆಹಾ, ಹಂಗಾರೆ ನನ್ನ ಕುರಿ ಮರಿ ಏನೋ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ನಿನ್ನ ಟೆಂಪ್ದಡಕ್ ಬೈತಲ್ಲ ನಿನ್ನ ಆಟ ಆಡೋಕೆ? ಹಾ, ಬಂದಿಲ್ ಗುದ್ದಿ ಇಲ್ದ ಕತೆ ಹೇಳ್ತಿದ್ದೆ. ನ್ಯಾಯವಾಗಿ ಹೇಳಂಗಿದ್ರೆ ಹೇಳು, ಇಲ್ಲಾಂದ್ರೆ ನೋಡು ಇಲ್ಲಿಂದ ಜಾಡ್ಸ್ ಒದ್ದು ಬಿಡ್ತೀನಿ ನನ್ನ ಮಗನ ಸೊಂಟ ಮುರಿಯಂಗೆ.
ನೋಡ್ರಿ ಯಜಮಾನ್ರೆ, ನೋಡ್ರಿ ಯಜಮಾನ್ರೆ, ವಜ್ಜ ಅಂತ ಮಾತಾಡ್ತಾನೆ. ಒಂದೊಂದ್ಸಲಿ ಲೋಪರ್ ನನ್ ಮಗನೇ ಅಂತಾನೆ, ಈಗ ಜಾಡ್ಸ್ ಒದಿತೀನಿ ಅಂತಾನೆ ವಜ್ಜ. ಹಾ, ನಂದೇನೈತ್ರಿ ಯಜಮಾನ್ರೆ ತಪ್ಪು? ನೋಡ್ಕಂಡ್ರೆ ಈ ವಜ್ಜಂದ ತಪ್ಪು. ರೋಡ್ನಕ್ಕೆ ಕುರಿ ಹೆಂಗ್ ಬಿಟ್ಟ ಯಜಮಾನ್ರೆ? ಹಾ, ನೋಡ್ಕ ಹೇಳ್ಬೇಕು ಅಂತಂದ್ರೆ ಹೈವೇಗಳಿಗೆ ದೊಡ್ಡ ದೊಡ್ಡ ರೋಡ್ನಾಗೆ ಕುರಿಗಳನ್ನ ಮೇಸಂಗೆ ಇಲ್ಲ. ಏನಂದ್ರೆ ಹಳ್ಳಿ ಕಡೆಗೆ ಹೊಡ್ಕೊಂಬರ್ತಾರ ಅಷ್ಟೇನ. ಈಗ ಜೋರಾಗಿ ದೊಡ್ಡ ದೊಡ್ಡ ಟೆಂಪುಗಳು ಲಾರಿಗಳು ಬರ್ಬೇಕಾರೆ ಬ್ರೇಕ್ ಹಿಡಿಯಕಾಕೈತೇನಜ್ಜ? ಯೋಚನೆ ಮಾಡ್ರಜ್ಜ ನೀವು ಅಂದ್ರೆ ಒಟ್ಟು. ಸುಮ್ನೆ ಡ್ರೈವರ್ ಮೇಲೆ ಕೂಗಾಡೋದಲ್ಲ, ಜೋರಾಗಿ ಬರ್ತಿರ್ತಾರೆ, ಕಂಟ್ರೋಲ್ ಮಾಡಕ್ಕಾಕೈತೆ ಅವನ್ನ? ಹೇಳ್ರಿ, ಯೋಚನೆ ಮಾಡ್ರಿ, ಅರ್ಥ ಮಾಡ್ಕೋಬೇಕು ಈ ವಜ್ಜ. ಲೇ ಲೇ ಲೇ, ತಡೀರಲ್ಲ ಒಂದ್ರ ಒಟ್ಟು, ಇಬ್ರು ನಿಲ್ಲಿಸ್ರು. ಏಯ್ ಜುಂಜಣ್ಣ, ಸುಮ್ಕಿರ ನೀನು ಒಂದ್ರ ಒಟ್ಟು. ಅಲ್ಲ ಕಳ್ಳ, ಈಗ ಆಗದ್ ಆಗೋಯೈತಿ. ಇಬ್ರು ಸುಮ್ನೆ ಮಾತಿಗೆ ಮಾತು ಬೆಳೆಸ್ಕೊಂಡು ಜಗಳ ಮಾಡೋದ್ಕಿಂತನು ಏನ್ ನಿರ್ಧಾರ ಮಾಡ್ಬೇಕು ಅಂಬದ್ನ ಮಾತಾಡ್ರಿ ಮೊದ್ಲು. ಅದನ್ ಬಿಟ್ಟು ನೀನೊಂದ್ ಮಾತಾಡೋದು, ಇವನೊಂದ್ ಮಾತಾಡೋದು, ಅದು ಜಗಳ ಆಗೋದು, ಹಾ, ಅದೇ ಪರಿಹಾರ ಸಿಗ್ತೈತೆ ಅದಕ್ಕೆ? ನ್ಯಾಯವಾಗಿ ಏನ್ ನಿರ್ಧಾರಕ್ಕೆ ಬರ್ತೀರಾ ಬರ್ರಿ. ಈಗಳ್ರಿ ಯಜಮಾನ್ರೆ, ನನ್ನ ಕಡೆಯಿಂದನೂ ತಪ್ಪಾಯೈತೆ, ತಪ್ಪಿಲ್ಲ ಅಂತಾನೆ ಹೇಳ್ತಿಲ್ಲ. ಅದಕ್ಕೆ ನೋಡು, ನನ್ನ ಕೈಯಾಗಿದ್ದಿದ್ದ 3000 ರೂಪಾಯಿ ದುಡ್ಡು ಕೊಟ್ಟು ಹೋಗ್ತೀನಿ ಅಜ್ಜಿಗೆ. ಹಾ, ಏನತ್ತ ಆಗದ್ ಆಗೋಯೈತಿ. ಪಾಪ ರೈತರ ಕಷ್ಟ ಏನು ಅಂಬುದು ನಮಗೂ ಗೊತ್ತೈತೆ. ಪಾಪ ಈ ಅಜ್ಜ ಕುರಿಗಳನ್ನ ಚೆನ್ನಾಗಿ ಮೇಯ್ಸ್ಕೊಂಡವ್ನೆ, ವರ್ಷ ಒಂಬತ್ತು ಕಾಲ ಸಾಕ್ಯವ್ನೆ. ಅದಕ್ಕೆ ಈ 3000 ಕೊಟ್ಟು ಹೋಗ್ತೀನಿ ಅಂತ ಇರೋದು ಅಷ್ಟೇನೆ. ಇವತ್ತಿನ ಬಾಡಿಗೆ ಇಲ್ಲೇ ಹೋತು ಅಂತನ 3000 ರೂಪಾಯಿ ಕೊಟ್ಟು ಹೋಗ್ತೀನಿ ಕಣಜ್ಜ, ಅಷ್ಟೇನ.
ಏನ್ ಭಿಕ್ಷೆ ಕೊಡ್ತಿದ್ಯಲ್ಲ 3000ನ? ಕಳ್ರಿ ಕೊಟ್ಟಿದ್ರು ನನ್ನ ಕುರಿ 8000 9000 ರೂಪಾಯಿಗೆ ಹೋಗೋದು. ಹಾ, ಯಾವನ ಕಳ್ರಿ ಕೊಟ್ಟಿದ್ರು 9000 ರೂಪಾಯಿ ದುಡ್ಡು ಕೊಟ್ಟು ನಾನು ಕುರಿ ಹೊಡ್ಕೊಂಡು ಹೋಗಿರೋನು. ಇವನೇನ್ 3000 ಕೊಟ್ಟಿದ್ದಾನಂತ ಪುಟ್ಕೋಸಿ 3000ನ. ಇಕ್ಕೊಂಡೋಗಲೇ ನೀನ್ 3000 ತಗೊಂಡೆ ತೆಗ್ದಾಕಿ ಕೆಂಬ್ಲೆ ನಾನು.
ಅಜೋ ಅಜೋ, ಹಂಗ್ ನಿಗುರ್ಕೊಂಡ್ ಬತ್ತಿಯಲ್ಲ, ರೋಡ್ನಾಗ ಯಾಕಜ್ಜ ಹೊಡ್ಕೊಂಬ ಇದ್ದೆ ಕುರಿನ? ಹಾ, ಹೊಲಗೊಳಗ್ ಮೇಸ ಬಿಟ್ಟು ರೋಡ್ನಾಗ ಯಾಕಜ್ಜ ಹೊಡ್ಕೊಂಬ ಇದ್ದೆ? ನಾನು ಮಾತಾಡಿದ್ರೆ ಮಾತ್ ಬರ್ತಾವ ನನ್ಗುನು. ಸುಮ್ನೆ ನೀನ್ ಇಲ್ದವೆಲ್ಲ ಮಾತಾಡಕ್ ಹೋಗ್ಬೇಡ.
ಓ, ತಡೀರಲ್ಲ, ತಡೀರಲ್ಲ ಒಂದ್ರ ಒಟ್ಟು, ನಿಮಗ್ ಗೊತ್ತಾಗಲ್ ಕಣ್ರಲ್ಲ. ಒಂದ್ರ ಒಟ್ಟು ನಿಧಾನಕ್ಕೆ ಮಾತಾಡ್ಬೇಕು. ಸುಮ್ನೆ ಬಾಯ ಇದಾವೆ ಅಂತ ಹೇಳ್ಬಿಟ್ಟು ಹೆಂಗ್ ಬೇಕಂಗ್ ಮಾತಾಡ್ಕೊಂಡ್ ಹೋಗ್ಕೊಂಡ್ರೆ ಒತ್ ಮುಣ್ಕತಕ ಮಾತಾಡ್ತೀರ ಅಷ್ಟೇ ನೀವು. ಹಾ, ಒಂದ್ ನ್ಯಾಯಕ್ ಬರಲ್ಲ, ತೀರ್ಮಾನಕ್ ಬರಲ್ಲ. ಸುಮ್ಮನೆ ಮಾತಾಡ್ಕೊಂಡು ಎತ್ ಗಂಜ ಇದಂಗೆ ನಿಂತ್ಕೊಂತೀರಪ್ಪ ಇಬ್ರು ಇಬ್ರು ಜಗಳ ಆಡ್ಕೊಂಡು. ಹಾ, ಲೇ ಲೇ ಜುಂಜಣ್ಣ, ಇವಾಗ ನಿಂದು ಒಂದ್ ಮಾತಾಡಲ್ಲ. ಈಗ ಆಗದ್ ಆಗೋಯ್ತ್ ಕಣೋ, ಆಗಿರೋದ್ ಯಾವನ್ ಕೈಲಿ ತಪ್ಸಕ್ ಆಗಿಲ್ಲ. ಈಗ ಆಗದ್ ಆಗೋಯ್ತೆ, ನಿನ್ ಕುರಿನೂ ಸತ್ತೋಯ್ತೆ, ನಿನ್ ಮಾಲ್ಗೆ ಅದೇಟ್ ಬೆಲೆ ಕಟ್ತೀಯ ಕಟ್ಟು. ಈಗ ಪಾಪ ಈ ಹುಡ್ಗನು ಹೇಳವ್ರೆ ಒಂದ್ 3000 ಕೊಡ್ತೀನಿ ಕಣಜ್ಜ ಅಂತಾನ. ನಿಂದು ಅದ್ ಏನೈತಿ ಹೇಳ್ಬಿಡು. ಸುಮ್ನೆ ಈ ಒತ್ತು ಮುಣ್ಕತಕ ಹಿಂಗೆ ಹರ್ಕತೆ ದಾಸರು ಹರ್ಕತೆ ಹೇಳ್ದಂಗೆ ನೀನೊಂದ್ ಹೇಳೋದು, ಈ ಹುಡುಗಂದ್ ಹೇಳೋದು, ಯಾತ್ರಲ್ಲ ಇದು? ಹಾ, ನ್ಯಾಯವಾಗಿ ಮಾತಾಡಲ್ಲ. ಲೇ ಜುಂಜಣ್ಣ, ಹೇಳಲ್ಲ ಒಂದ್ ಮಾತು ಹೇಳ ನೀನು.
ಈಗ ರಂಗಜ್ಜ, ಈಗಲೇ ಹೇಳ್ತಾ ಇದ್ದೀನಿ, 7000 ರೂಪಾಯಿ ಕೊಟ್ಟು ಇವನ್ ಗಾಡಿ ತಗೊಂಡೋಗ್ಲಿ, ಇವನ್ ಟಾಟಾ ಏಸಿ ತಗೊಂಡೋಗ್ಲಿ, ಇಲ್ಲಾಂದ್ರೆ ನಾನ್ ಬಿಡಲ್ಲ ಮುಂದಕ್ಕೆ.
ಅಜೋ ಓಜೋ ಓಜಾಯ್ಸ್ಕೆ ನೋಡ್ಕೊಂಡ್ರೆ ನನ್ ಬಂಪರ್ ಎಲ್ಲ ಮುರಿದೋಯ್ತೆ, ನೀನೇ ನನಗೆ ದುಡ್ಡು ಕೊಡ್ಬೇಕು ಅಂತಂದ್ರೆ 7000 ರೂಪಾಯಿ ಕೇಳ್ತೆ. ನಾನು ಎಸಟೆ ಎಸಟೆ ಹೋಗ್ಲಿ, ವಯಸ್ಸಾಯ್ತು ಅಜ್ಜ, 3000 ರೂಪಾಯಿ ಕೊಟ್ಟೋಗೋಣ ಅಂತ ಹೇಳಿದ್ರೆ 7000 ರೂಪಾಯಿ ಕೇಳ್ತೀಯ. ನೀನೇನಿಲ್ಲ, ಬುಡ್ಕೆ ಬಂದ್ಬಿಡ್ತೀಯ. ಲೇ ಲೇ ತಡೀರಲ್ಲ ಬಂದ್ರ ಒಟ್ಟು. ಓ, ನಿಮ್ಮನ್ ಬಿಟ್ರು ನನ್ನ ಮಕ್ಳು ನೀವಿಬ್ರು ಜಗಳಕ್ಕೆ ಬಂದ್ ಬಿದ್ದು ಬಿಡ್ತೀರ ನೀವು. ಹಾ, ಏಯ್ ಏ ಹುಡ್ಗ, ನೀನು ನೋಡ್ಕೊಂಡ್ ಮಾತಾಡು. ಲೇ ಲೇ ಜುಂಜಣ್ಣ, ಸುಮ್ನಿರ ನೀನು ಒಂದು ಒಟ್ಟು. ಈಗ ಇಬ್ಬರದು ಸೇರ್ಕೊಂಡು ನಾನೇ ನ್ಯಾಯ ಹೇಳ್ತೀನಿ. ಅದೇನ ನಾಯಿ ಬಿಡ್ಲೆ. ಲೇ ಪಾಪ, 5000 ರೂಪಾಯಿ ಕೊಟ್ಟು ಹೋಗಲ್ಲ, ಉಸಿರು ಬಿಡ್ಬೇಡ ಕಣೋ. ಅಯ್ಯೋ, ಕುರಿ ಚೆನ್ನಾಗೈತ್ ಕಣಲೇ, ಯಾರಿಗೆ ಕೊಟ್ರು 8-9 ಸಾವಿರ ರೂಪಾಯಿ ಹೋಗೈತಿ, ಅವಾಗ ಲಾಸ್ ಮಾಡ್ಕೊಂತಾನೆ. ಈಗ ನೋಡು, 5000 ರೂಪಾಯಿ ಕೊಟ್ಟು ಹೋಗು ಸುಮ್ಮನೆ ನೀನು. ಅಜೋ, ನೀನೇ ರಾಜ, ನೀನು ನ್ಯಾಯ ಹೇಳ್ತೀನಿ ಅಂತ ಬಂದ್ಬಿಟ್ಟು ನನ್ ಬುಡಕೆ ಇಕ್ತಿಯಲ್ಲ ಅಜ್ಜ. 5000 ರೂಪಾಯಿ ಹೆಂಗಜ್ಜ ಕೊಡೋಣ? ಎಲ್ಲೈತಜ್ಜ ನಂತಾಗೆ? ಆ ಅಜೋ, ಒಂದ್ ವಾರ ಬಾಡಿಗೆ ಹೊಡೆದ್ರೆ ನಮಗೆ 3000 ರೂಪಾಯಿ ಸಿಗಲ್ ಕಣಜ್ಜೋ. ನಮ್ದು ಅರ್ಥ ಮಾಡ್ಕೊಳ್ರಿ ಡ್ರೈವರ್ಗಳ್ದ. ಎಲ್ ತರನಜ್ಜ, ನಂದು ಗಾಡಿ EMI ಅಂತೆ, ಕಂತು ಕಟ್ಟಬೇಕು, ಯೋಚನೆ ಮಾಡ್ರಜ್ಜೋ. ಹೋಗಲ್ಲ ಹೋಗಲ್ಲ, ಯಾಕ ನೀನು ಬಾಳ ನೊಂದ್ಕಂಚ, 1000 ಕಮ್ಮಿ ಕೊಟ್ಟು ಹೋಗಲ್ಲ. ಹೋಗು, ನೇಮ್ ಮಾಡ್ಚ ಹೋಗು.
ಇದ್ಯಾಕಲ್ಲ ರಂಗಜ್ಜ? ಲೇ ಲೇ, ನನಗೆ ಲಾಸ್ ಆಕೈತ್ ಕಣ, ನನಗೆ ಲಾಸ್ ಆಗ್ತೈತ್ ಕಣೋ.
ಲೇ ಲೇ ಜುಂಜಣ್ಣ, ತಿಕ ಮುಚ್ಕೊಂಡ್ ನಿಂತ್ಕೊಳ್ಳ ಒಂದ್ರ ಒಟ್ಟತ್ತ. ಏ, ದೊಡ್ಡರ್ ಮಾತಾಡ್ಬೇಕಾರೆ ಮಧ್ಯಕ್ ಬರ್ಬಾರ್ದು ನೀನು. ಹಾ, ಸುಮ್ಮನ್ ತಿಕ ಮುಚ್ಕೊಂಡ್ ನಿಂತ್ಕೊ ಒಂದ್ರ ಒಟ್ಟು. ಲೇ ಪಾಪ, ಹೋಗಲ್ಲ, 4000 ಕೊಟ್ಟು ಹೋಗ, ಗಾಡಿ ತಗೊಂಡು ಹೋಗು ಸುಮ್ಮನೆ ನಿನ್ ಪಾಡಿಗೆ ನೀನು.